ಅಲ್ಲ ಕಣದ್ಕೆ, ದಿಢೀರ್ನೆ ಎಂಗೇಜ್ಮೆಂಟ್ ಮಾಡ್ತಿದ್ದೀರಲ್ಲ ಸತೀಶಂಗೆ? ಹ್ಞೂ ಕಣವ, ಏನಿವ ರಾತ್ರಿ. ಹ್ಞೂ ಗೊತ್ತಾಯ್ತು, ಆದ್ರೂ ಯಾಕೆ ಮಾಡ್ಬೋದಿತ್ತಪ್ಪ? ಆತಾತ್ರವಾಗಿ ಯಾಕೆ ಹಿಂಗೆ ಮಾಡ್ತಿದ್ದೀರಿ ಪಾಪ? ಗ್ರ್ಯಾಂಡಾಗಿ ಆಚೆಲ್ಲ ಮಾಡ್ಬೋದಿತ್ತಪ್ಪ. ಇಲ್ಲಿ ಯಾಕೆ ಒಳಗೆ ಹಿಂಗೆ ಮಾಡ್ತಿದ್ದೀರಿ? ಸುಮ್ಮನಿರವ, ಜನಗಳು ಸುಮ್ಮನೆ ಮಾತಾಡ್ತಾರೆ. ಈಗ ಮದ್ವೆ ಆಗಿದ್ರೆ ಎಣ್ಣ ಮನೇಲಿ ಇಸ್ಕೊಂಡೆ ಅದಕ್ಕೆ ಆದಷ್ಟು ಬೇಗ ಇನ್ನೇನು ನಾವು ಜೋರಾಗಿ ಮಾಡೋಕ್ಕಾಯ್ಕಿಲ್ಲ, ಹೆಂಗೋ ಆದಂಗೆ ಮಾಡ್ಕೊಳ್ಳೋದ ಅಂತ. ಒಳ್ಳೆ ಹುಡುಗಿ ಮಾತ್ರ. ಪಾಪ ಒಳ್ಳೆ ಹುಡುಗಿನೇ, ಆ ಮಕ್ಕ ನೋಡಿದ್ರೆ ಗೊತ್ತಾಯ್ಕಿವ, ಚೆನ್ನಾಗಿ ಎಲ್ಲರನ್ನೂ ಬಾಣಿಸ್ತದೆ. ಆಯ್ತು ಬಿಡಿ, ಹೆಂಗೋ ಒಳ್ಳೇದಾಗ್ಲಿ. ಮದ್ವೆ ಯಾವಾಗತ್ಕೆ? ನೋಡದ, ಅದನ್ನು ಬೇಗ ಮಾಡೋದೇನೊಂದು ಒಂದು ತಿಂಗಳೊಳಗೆ ಅಂತ ಅನ್ಕೊಂಡಿನಿ. ಹೊಸಿ ದುಡ್ಡು ಕಾಸು ಜೊತೆ ಆಗ್ಲಿ, ಇಲ್ಲೇ ನಮ್ಮ ಊರ್ ದೇವಸ್ಥಾನದಲ್ಲಿ ತಾಳಿ ಕಟ್ಕೊ ಕರ್ಕೊ ಬರೋದು. ಹುಡ್ಗಿ ಕಡೆ ಯಾರು ಇಲ್ಲ, ಅವ್ರ ದೊಡವಾದ ಎಂದಲ್ಲ. ಹ್ಞೂ, ಅವ್ರಿಗೂ ಹೇಳ್ದೆ, ಅವರು ಒಪ್ಕೊಂಡ್ರು ಹಿಂಗೆ ಅಂತ ಎಂದೆ. ಅವ್ರ ದೊಡ್ಡವನು ಅಷ್ಟೇ, ಹೆಂಗೋ ಒಳ್ಳೇದಾಗ್ಲಿ, ನನ್ನ ಮಗಳಿಗೊಂದು ಬಾಳ್ ಸಿಗ್ತದಲ್ಲ, ಹೆಂಗೋ ಮದುವೆ ಮಾಡವ ಅಂತಂದ್ಲು. ಇವತ್ತು ಬನ್ನಿ ಅಂದೆ, ಬರ್ತೀನಿ ಅಂದ್ರು, ಅದೇನೋ ಇನ್ನೂ ಬರ್ಲೇ ಇಲ್ಲಪ್ಪ. ಇನ್ಯಾರು ಇಲ್ಲ? ಇಲ್ಲ ಕಣವ, ಇನ್ಯಾರು ಇಲ್ಲ ಪಾಪ ಹೆಣ್ಗೆ. ಹೆಂಗೋ ಬಿಡಿ, ಕಷ್ಟ ಸುಖ ಗೊತ್ತಿರ ಹೆಣ್ಣಾದ್ರೆ ಚೆನ್ನಾಗಿ ಹೊಂದ್ಕೊ ಹೋಯ್ತಾಳೆ, ಎಲ್ಲನೂ ಅರ್ಥ ಮಾಡ್ಕೊಂಡು. ಸತೀಸನು ಒಪ್ಕೊಂಡವನೆ, ಕಣವ, ಅವನು ಒಪ್ಕೊಂಡವನೆ, ಹೆಂಗೋ ಚೆನ್ನಾಗಿರ್ಲಿ. ಜೋಡಿನೂ ಒಳ್ಳೆ ಚೆನ್ನಾಗದೆ. ಹುಡುಗಿನೂ ಮಾತ್ರ ಭಾರಿ ಒಳ್ಳೆ ಹುಡುಗಿ ಅನ್ಸ್ತದೆ. ಅನ್ಸದೇನು, ಎಷ್ಟು ಒಳ್ಳೆ ಹೆಣ್ಣು ಗೊತ್ತವ, ನೀನೊಂದು 4 ದಿನ ಇದ್ ನೋಡು, ಅದು ನಿನ್ಗೆ ಗೊತ್ತೈತದೆ ಅವಳ ಬಗ್ಗೆ. ಅದಕ್ಕೆ ಮತ್ತೆ ನಾನು ಒಪ್ಕೊಂಡಿರೋದು. ನೀವು ಯಾರನ್ನೂ ಒಪ್ತಿದ್ದೀರ, ನನ್ನ ಸೊಸೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತಿದ್ರಿ. ಈಗ ಈ ಹುಡುಗಿ ಒಪ್ಕೊಂಡಿದ್ದೀರಿ ಅಂದ್ರೆ ಒಳ್ಳೆ ಹುಡುಗಿ ಅನಿಸ್ತದೆ ಕಣ್ಬಿಡಿ. ನೀವೇ ಒಪ್ಕೊಂಡ್ಮೇಲೆ ಇನ್ನೇನು, ಹೆಂಗೋ ಚೆನ್ನಾಗಿರ್ಲಿ. ತಿಂಗಳಲ್ಲಿ ಮಾಡಿರೋ ಮದ್ವೆಯಾ? ಹ್ಞೂ, ಮಾಡ್ಬೇಕು ಅನ್ಕೊಂಡು ಬಸಿ ದುಡ್ಡು ಕಾಸು ಜೊತೆ ಆಗ್ಬೇಡ್ವಾ ಪಾಪ, ಎರಡು ಕಡೆಯಿಂದ ನೀವೇ ಮಾಡಬೇಕು. ಹ್ಞೂ, ಇನ್ನೇನು ಮಾಡಿ ಪಾಪ, ಅದಕ್ಕೂ ಯಾರೂ ಇಲ್ಲ, ಹೆಂಗೋ ನಮ್ಮ ಕೈಲಾದಷ್ಟು ಮಾಡೋದು. ಆಯ್ತು, ಎಂಗೇಜ್ಮೆಂಟ್ ಮಾಡ್ಬಿಡು, ನಿಧಾನಕ್ಕೆ ಚೆನ್ನಾಗಿ ಮಾಡಿದ್ರಾಯ್ತು ಮದ್ವೆಯ. ಲಾಸ್ಟ್ ಮದ್ವೆ, ಲಾಸ್ಟ್ ಮಗಂದು ಗ್ರ್ಯಾಂಡಾಗಿ ಮಾಡಬೇಡ್ವಾ? ಅಯ್ಯೋ ಅತ್ತೆ ಸುಮ್ಮನಿರಿ, ಗ್ರ್ಯಾಂಡಾಗಿ ಬೇರೆ ಆಗ್ಬೇಕಾ? ಹೆಂಗಾದ್ರೇನು, ಇಬ್ರು ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿ ಸಂಸಾರ ಮಾಡ್ಕೊಂಡ್ರೆ ಅಷ್ಟೇ ಸಾಕು. ಇಲ್ಲೇ ಪಾರ್ಟಿ ಸಾಲ ಓದ್ಕೊಂಡಿವಿ, ತಿರ್ಗಾ ಸಾಲ ಮಾಡ್ಕೊಂಡು ಮಾಡ್ಕೊಂಡು ಎಲ್ಲಿ ಗಂಟೆ ಸತ್ತೀರಿ? ಹೆಂಗೋ ಒಂದ್ ಸತಿ ಸಣ್ಣ ಕೆಲಸ ಮಾಡಿ ದುಡ್ಡು ಮಡ್ಗವನೆ ಹೊಸಿಯ, ಅದೇ ಆಯ್ತದ ಅವ್ನ ಮದ್ವೆಗೆ ನಾವೊಂಚೂರು ಹಾಕಿ ನೋಡದ. ಸಣ್ಣದು ಸುಮಾರಾಗಿರೋದು ಚೌಟ್ರಿಲೆಯ, ಆದ್ರೆ ಮಾಡೋದಿಲ್ಲ, ದೇವಸ್ಥಾನದಲ್ಲಿ ಮಾಡೋದು. ಈಗ ಎಂಗೇಜ್ಮೆಂಟ್ ಮಾಡ್ಬಿಡೋದ ಫಸ್ಟು ಅಂದ್ಬಿಟ್ಟು ಒಂದೇ ಸಮ ಮಡಿಕೊಂಡಿತ್ತು. ಎಲ್ರಿಗೂ ಹೇಳಿದ್ರ ಅದಕ್ಕೆ? ಉಂಕನವ, ಎಲ್ರಿಗೂ ಹೇಳಿವ್ನಿ, ಫೋನ್ ಮಾಡೀನಿ, ನಮ್ಮ ನೆಂಟ್ರಿಗೆಲ್ಲ ಹೇಳಿವ್ನಿ. ಅಯ್ಯೋ, ಎಲ್ರಿಗೂ ಹೇಳಿ ಹೇಳಿ ಸಾಕಾಯ್ತು. ಏನಿಷ್ಟು ಜಲ್ದಿ ಸಡನ್ ಆಗಿ ಸಡನ್ ಆಗಿ ಹುಡುಗಿ ಯಾರು ಅಂತ ಕೇಳೋರಿಗೆಲ್ಲ ಹೇಳಿ ಹೇಳಿ ಸಾಕಾಯ್ತತೆ. ಕರ್ದೀವ್ನಿ ಮಾತ್ರ ಯಾರೂ ಬಂದಿಲ್ಲ, ಹೊಸ ಜನ ಬಂದವ್ರೆ ಅಷ್ಟೇ. ನೋಡದ ಮದ್ವೆಗೂ ಎಲ್ರಿಗೂ ಹೇಳ್ತೀನಲ್ಲ, ಬರ್ಲಂತೆ. ಈಗೇನು ಮನೇಲೆ ಮಾಡ್ತಾ ಇರೋದಲ್ವಾ? ಅಡುಗೆ ಎಲ್ಲ ಏನು ಮಾಡ್ಸಿದಿ? ಮಾಮೂಲಿ ಕನತ್ಕೆ ಸಿಹಿ ಊಟ, ಬೂಂದಿ ಪಾಯಸ. ಇನ್ನು ಸ್ವೀಟ್ ಕಿಟ್ ತರ್ಸಿದ್ರೆ ಜಾಸ್ತಿ ದುಡ್ಡು ಆಯ್ತದೆ ಅಂದ್ಬಿಟ್ಟು ಬೂಂದಿನ ತರ್ಸೀನಿ. ಪಾಯಸ ಮಾಡಿ ಹಾಕೊಟ್ರೆ ಆಯ್ತು ಒಂದಿಷ್ಟು ಅಂತ. ಬೂಂದಿ ಪಾಯಸ, ಅನ್ನ ಸಾರು, ಹಪ್ಳ, ಪಲ್ಯ ಒಂದಿಷ್ಟು ಮಾಡ್ಸಿವಿ ಅಷ್ಟೇ. ಹೆಂಗೋ ಬಿಡು ಆಯ್ತು. ರಾಣಿ ಪೂಜಾರೆಲ್ಲ ಯಾವಾಗ ಬಂದ್ರದ್ಕೆ? ನೆನ್ನೆ ಸಂದೆಲ್ಲ ಬಂದ್ರು ಕಣವ. ವಾ, ಪೂಜನ್ ಬಗ್ಗೆ ಕೇಳಿ ಭಾರಿ ಬೇಜಾರಾಗೋಯ್ತು ನಂಗೆ. ಹಂಗೆ ಮಾಡ್ಬೇಡ್ದಿತ್ತು ಅವಳು. ಅಯ್ಯೋ, ನಮ್ಮ ಮಾತು ಕೇಳೋರವ ಅವರು, ಹೆಂಗೋ ಮಾಡ್ಕೊಳ್ಳಿ ಸುಮ್ಮನಿರು. ಸುಮ್ಮನಿರು ಆಯ್ತು, ನೀನೇನು ಮಾತಾಡ್ಬೇಡ, ಬೇಜಾರು ಮಾಡ್ಕೊಂಡವಳು. ನಾನ್ಯಾಕೆ ಮಾತಾಡೋನ್ ಬಿಡು. ಎಲ್ಲ ಪಾರ್ವತಿ ಶಿವ?
ಇದೆಲ್ಲ ಆಚೆಲಿರ್ಬೇಕು. ಅದ್ ಸರಿ, ಅತ್ತೆ ಯಾಕಂಗ್ ಕೋಪ ಮಾಡ್ಕೊಂಡು ಅಷ್ಟು ದೂರ ನಿಂತದಲ್ಲ, ಯಾಕದ್ಕೆ? ಅಯ್ಯೋ ನಮ್ಮವ್ವ ಆಡ್ತಾಳೆ. ಯಾಕೆ ಅತ್ತೆಗೆ ಇಷ್ಟ ಇಲ್ವಾ? ಅಯ್ಯೋ ನಮ್ಮ ಅವ್ವಂಗೆ ಉಳ್ಳ್ಯಾಕ ತನ್ಕಂಡು ವರದಕ್ಷಿಣೆ ಕೊಡಕ್ಕಿಲ್ಲ ಏನಿಲ್ಲ, ಯಾಕೆ ಹಂಗೆ ಹಿಂಗೆಲ್ಲ ಅಂತ ಮಾತಾಡ್ತಾಳೆ. ಸರಿಯವ ಮಾತಾಡ್ದಂಗೆ ವರದಕ್ಷಿಣೆ ದುಡ್ಡು ಕಾಸೆ ಮುಖ್ಯವಾ? ಹಂಗಂದ್ರೆ ಅದದ ಒಳ್ಳೆ ಗುಣಮನ ನೋಡ್ಬೇಕು ತಾನೆ. ಇಲ್ವಂತೆ ನಮ್ಮ ಅವ್ವಂಗೆ. ಅದಕ್ಕೆ ಬೋದೆ ಏನು ಮಾತಾಡ್ಬೇಡ ಸುಮ್ಮನೆ, ನನ್ನ ಇಷ್ಟ ನಾನು ಹೆಂಗಾರು ಮಾಡ್ಕೊತೀನಿ ಅಂತ ಅದಕ್ಕೆ ಹಂಗೆ ಊದ್ಕೊಂಡವಳೆ. ಬುಡಿ ಆಯ್ತು, ಜೋಡಿನ ಒಳೆ ಚೆನ್ನಾಗದೆ, ಹೆಣ್ಣು ಒಳೆ ಲಕ್ಷಣವಾಗದೆ, ಹೆಂಗೋ ಮಾಡ್ಕೊಳ್ಳಿ, ನಿಮ್ಗುವೆ ಚೆನ್ನಾಗಿ ನೋಡ್ಕೊತಾಳೆ. ಹ್ಞೂ ಅವ್ವ ಅದಕ್ಕೋಸ್ಕರನೇ ಮಾಡ್ಕೊತಿರೋದು, ಇನ್ ಜನ ಮಾಡ್ಕೊತಾರೆ. ಹೆಣ್ಣು ಯಾಕೆ ಹಿಂಗೆ ಇರ್ಸ್ಕೊಂಡಿದ್ದಳು ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ರು. ಅದಕ್ಕೆ ಮದುವೆ ಮಾಡ್ಸ್ಕೊಂಡು ಇರ್ಸ್ಕೊಂಡ್ರೆ ಯಾರು ಬೇಡ ಅಂದರು, ಅದಕ್ಕೆ ಬೇಗ ಮಾಡ್ತಾನೆ. ಹೆಂಗೋ ಮಾಡಿ ಒಳ್ಳೇದಾಗ್ಲಿ. ನಾವು ಬರೋಷ್ಟ್ರೊಳಗೆ ಎಲ್ಲ ಶಾಸ್ತ್ರನ ಮುಗ್ದೆ ಹೋಗೋದಲ್ಲ. ಹ್ಞೂ ಇಲ್ಲ ಮತ್ತೆ ಒತ್ನಂತೆ ಬರ್ಬೇಕು ತಾನೆ. ಪರಿಮಳ ಇಷ್ಟೊತ್ತು ಗಂಟೆ ಏನ್ ಮಾಡ್ತಿದೆ? ನಿನ್ ಗಂಡನೂ ಬಂದಿಲ್ಲ, ಒತ್ನಂತೆನಾರು ಬರ್ಬೇಕು ತಾನೆ. ಅಯ್ಯೋ ಅದಕ್ಕೆ ಸುಮ್ಮನಿರಿ. ಕೈ ಕುಳ್ಳೆ ಒಂಡಿಸ್ಕೊಂಡು ಬರೋಷ್ಟ್ರೊಳಗೆ ಸಾಕಾಗೋಯ್ತು. ಬಸ್ ಬೇರೆ ಮಿಸ್ ಆಗೋಯ್ತಾ. ಬಸ್ ಸ್ಟ್ಯಾಂಡಲ್ಲೇ ಒಂದು ಗಂಟೆ ಕುತ್ಕೊಂಡು ಇನ್ನೊಂದು ಬಸ್ ಬರೋ ಗಂಟೆ ಅದಕ್ಕೆ ಲೇಟ್ ಆಗೋಯ್ತು. ಬರೋಷ್ಟ್ರೊಳಗೆ ಎಲ್ಲ ಶಾಸ್ತ್ರನ ಮುಗಿಸೇ ಬಿಟ್ಟಿದ್ದೀರಿ. ಹ್ಞೂ ಇನ್ನೇನು ಮಾಡ್ದೋತೆ ಗೊತ್ತಂತೆ ಊಟಕ್ಕೆ ಕೊಡೋದ ಅಂತ. ಹೋಗು ಫೋಟೋ ತೆಗೆಸ್ಕೊಳ್ಳಿ. ಬಂದ ತಕ್ಷಣ ತೆಗೆಸ್ಕೊಂಡೆ ಸುಮ್ಮನಿರು. ಹೋಗ್ರತೆ ನೀವೇ ಹೋಗು ಪರಿಮಳ, ಐಕ್ಳು ಕರ್ಕೊಂಡು ಫೋಟೋ ತೆಗೆಸ್ಕೊ. ಬ್ಯಾಡಕಂಡ್ ಸುಮ್ಮನಿರಿ. ಫೋಟೋಗ್ರಾಫರ್ ಕರ್ಸಿದ್ದೀರಾ? ಇಲ್ಲ, ಫೋನಲ್ಲೇ ತಾನೇ ತೆಗ್ದಿತ್ತು. ಹ್ಞೂ ಫೋನಲ್ಲೇ ತೆಗಿತಿದ್ರು. ನನ್ನ ಫೋನಲ್ಲ ಸೆಲ್ಫಿ ತಕ ಮಡಿಕೊಂಡಿನಿ. ಮೂರು ಜನ ಅಕ್ಕ ತಂಗಿರು ಮಾತಾಡ್ತಾ ನಿಂತ್ಬಿಟ್ಟವ್ರೆಲ್ಲ. ಒಂದೇ ಸಲ ಸಿಕ್ಕವ್ರೆ. ಈಗೇನು ಮದ್ವೆ ಆದ್ಮೇಲೆ ಅಪರೂಪ ಮೂರು ಜನ ಒಟ್ಟಿಗೆ ಸಿಗೋದು. ಮಾತಾಡ್ಲಿ. ಮಾತಾಡ್ಸಿದ್ರ ನಿನ್ನ? ರೋಜಾ, ಪೂಜಾ, ರಾಣಿ ಉಂಕನ್ ಸುಮ್ಮನೆ ಬಂದ ತಕ್ಷಣ ಮಾತಾಡ್ದು ಸುಮಾರು ಹೊತ್ತಕ್ಕಂತ ಎಲ್ಲವ. ಅಕ್ಕ ತಂಗಿರು ಏನೋ ಮಾತಾಡ್ಕೊತಾರ, ಮಾತಾಡ್ಕೊಳ್ಳಿ ಬಿಡಿ. ಊಟಕ್ಕೆ ಕುಣ್ಸಿದ್ದೀರಾ? ಹ್ಞೂ ಕೂರಿಸ್ಬೇಕೀಗ, ಎಲ್ಲ ಆಯ್ತಲ್ಲ. ನಡೀರಿ, ಊಟ ಗೀಟ ಬಡಿಸ್ಕೊಟ್ಟ ನಾನುವೇ. ಕೂತ್ಕವ, ನಾವೆಲ್ಲ ಕೊಡ್ತೀವಂತೆ. ನಮ್ಮ ಅವ್ವ ನೋಡಿ ಹೆಂಗೋಗ್ ನಿಂತವಳೆ. ಅವ ಬಾಯ್ಲಿ ಏನು ಬವೈಲಿ ಅದೇನ್ ಮಾಡು. ಅಯ್ಯೋ ನಮ್ಮ ಅವ್ವ ನನ್ನ ಕಾಟ. ನನಗಂತೂ ನಿಮ್ಮಿಬ್ಬರನ್ನ ನೋಡಿ ತುಂಬಾ ಖುಷಿ ಆಯ್ತು. ನನ್ಗೂ ಕನಕ, ಮದ್ವೆ ಆದ್ಮೇಲೆ ಮೂರು ಜನನು ಸಿಕ್ಕರೆ ಎಷ್ಟು ಖುಷಿ ಅಲ್ವಾ? ಮದ್ವೆಗೆ ಮುಂಚೆ ಎಲ್ಲರ ಜೊತೆಲೇ ಇದ್ದು ಅವಾಗ ಚೆನ್ನಾಗಿರ್ಲಿಲ್ಲ, ಇವಾಗ ಚೆನ್ನಾಗಿರ್ಬೇಕು ಅನ್ಸ್ತದೆ. ಹ್ಞೂ ಹಂಗೆ ಮತ್ತೆ. ಎಲ್ಲ ನಿನ್ ಗಂಡ ನಿನ್ ಮಗ ಕಾಣ್ತಾನೆ ಇಲ್ಲ, ಎತ್ತಾಗೋದ್ರು? ಅಯ್ಯೋ ಅಳ್ತಿದ್ದ ಕನಕ, ಅದಕ್ಕೆ ಅತ್ತಾಗೆ ಎತ್ಕೋದ್ರು. ನಿನ್ ಮಗ್ಳೆಲ್ಲ ಅವಳು ಹಂಗೆ ಜಾಸ್ತಿ ಜನ ಕಂಡ್ರೆ ಅಳ್ತಾಳೆ. ಅದಕ್ಕೆ ಸೀರೆ ಕಟ್ಟಿನಿ, ತೂಗಿ ತೂಗಿ ಮನಸ್ಸುಟ್ ಬಂದೆ. ರಾಣಿ ನಿನ್ ಗಂಡ ಯಾಕೆ ಬರ್ಲಿಲ್ಲ? ಒಬ್ಳೆ ಸ್ಕೂಟಿ ಓಡಿಸ್ಕೊಂಡ್ ಬಂದ್ಬಿಟ್ಟಲ್ಲ ಹೊಸದಾ? ಹ್ಞೂ ಅಕ್ಕ ಹೊಸದೇ, ಇವಾಗ ವ್ಯಾಲೆಂಟೈನ್ಸ್ ಡೇಗೆ ತಗೊಟ್ಟಿದ್ದು. ಓ ಪರವಾಗಿಲ್ಲ. ಅವನಿಗೆ ಅಲ್ಲಿ ಅಂಗಡಿಗೆ ತೆಗಿಬೇಕು, ಸುಮ್ಮನೆ ಯಾಕೆ ರಜಾ ಹಂಗು ಬಾ ಅಂದೆ. ಹೋಗಿದ್ ಬರೋಗು ಬತ್ತೀನಂತೆ ಮದ್ವೆಗೆಲ್ಲವ ಅಂತ ಅಂದ. ನಾನೇ ಹೆಂಗೋ ಸ್ಕೂಟಿ ಇತ್ತಲ್ಲ ತಕ ಬಂದೆ ಬರಂತ. ಹೆಂಗೋ ಕಲ್ತ್ಕೊಂಡಿದ್ಯಲ್ಲ ಬಿಡು. ನನಗಂತೂ ಓಡ್ಸಕ್ಕೆ ಇಷ್ಟ ಆದ್ರೆ ಕಲಿಯೋಕೆ ಭಯ. ಅದೊಂದು ದೊಡ್ಡ ವಿಷಯವಾಗಿರುವ ಸಿತಿರ ನಾನೇ ಹೇಳ್ಕೊಟ್ಟನು. ಅಯ್ಯೋ ಬಿಡು, ಕಲ್ತೇನಾಗ್ಬೇಕು. ಅಲ್ಲ ಕನಕ, ಬೆಂಗ್ಳೂರ್ಗೆ ಹೋದ್ರು ಅಷ್ಟು ಸಿಟಿಗೆ ಹೋದ್ರು ಒಂಚೂರು ಬದಲೇ ಆಗಿಲ್ವಲ್ಲ ನೀನು? ಇಲ್ಲ ಹೆಂಗಿದ್ದೆ ಹಂಗೆ, ಒಂಚೂರು ಬದಲಾಗಿಲ್ಲ. ಸೀರೆ ನೋಡಿ ಸಿಂಪಲ್ ಆಗಿ ಉಟ್ಕೊ ಬಂದಿದ್ಯಲ್ಲಕ್ಕ ನೀನು, ಅಷ್ಟು ಕೋಟ್ಯಾಧೀಶ್ವರ ಮನೆಗೆ ಸೇರಿ. ನಾನೇನಾರು ಅಂತ ಮನೆಗೆ ಸೇರಿದ್ರೆ ಹೆಂಗ್ ಹೆಂಗ್ ಸೋಕಿ ಮಾಡ್ತಿದ್ದೆ ಗೊತ್ತಾ? ನೀನ್ ನೋಡು ಎಂತ ಸೀರೆ ಉಟ್ಕೊ ಬಂದಿದ್ದೆ. ಅಯ್ಯೋ ನನ್ನ ಸೀರೆನೂ ಉಟ್ಕೊಂಡ್ ಬಂದಿತ್ತಿಲ್ಲ ಕಣ್ರಾಣಿ. ಮಗ ಎತ್ಕೊಂಡು ಸೀರೆ ಗೀರೆ ನಂಗೆ ಹಾಕೊಳಕ್ಕೆ ಹಾಕಿಲ್ಲ. ಡ್ರೆಸ್ ಸಿಕ್ಕ ಬಂದಿದೆ. ಇದು ರೋಜಕ್ಕೊಂದು ಸೀರೆ, ರೋಜಕ್ಕನೇ ಕಾಕ ಉಟ್ಕೊ ಡ್ರೆಸ್ ಏನಿಕ್ಕಂಡು. ಈಗೇನ್ ಮಗ ಯಾರು ಎತ್ಕೊತಾನೆ ಅನ್ಬಿಟ್ಟು ಶಾಸ್ತ್ರ ಗೀಸ್ತ್ರ ಮುಗಿಯಗಂಟು ಉಟ್ಕೊ ಅಂತ ಅದಕ್ಕೆ ಉಟ್ಕೊಂಡಿನಿ. ಓ ರೋಜಕ್ಕಂದ ರೋಜಕ್ಕ, ಮಹೇಶ್ ಬಾವ ಎಲ್ಲ ಅಲ್ಲೇ ಅದಲ್ಲವ ಆಚೆಲಿ? ಹ್ಞೂ, ಸರಿ ಸರಿ. ಜೋಡಿ ಚೆನ್ನಾಗದೆ ಅಲ್ವಾ? ಹೆಂಗಕ್ಕ, ಹುಡುಗಿ ಪರವಾಗಿಲ್ವಾ? ಅವ್ವ ಒಳ್ಳೆ ಹುಡುಗಿ ಅಂತಿತ್ತಲ್ಲ. ಉಂಕನವ, ಭಾರಿ ಒಳ್ಳೆ ಹುಡುಗಿ ಮಾತ್ರ. ಚೆನ್ನಾಗಿ ಭಾವಿಸ್ತದೆ, ಚೆನ್ನಾಗಿ ವಕ್ತಾರ ಮಾಡ್ತದೆ, ಎಲ್ಲನೂ ಚುರುಕಾಗಿ ಮಾಡ್ತಾಳೆ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಾಳೆ. ಅದಕ್ಕೆ ನಾವು ಒಪ್ಕೊಂಡು. ನಿನ್ ಪಾಪ ಅವಳಿಗೂ ಯಾರು ಇಲ್ವಲ್ಲ, ಈ ಮನೆಗೆ ಹೊಂದ್ಕೋಯ್ತಾಳೆ ಅಂದ್ಬಿಟ್ಟು. ಅದು ಸರಿ, ಸತೀಶಂಗೆ ಇಷ್ಟ ಇಲ್ವಾ? ಸಪ್ಪಗೆ ನಿಂತವನೇ, ನಾನು ಬಂದಾಗಿಂದ ನೋಡ್ತಾನೆ ಅವನಿ. ಸಪ್ಗೆ ಅವನೇ ಅಪ್ಪ, ಅವನಿಗೆ ಇಷ್ಟ ಇಲ್ವಾ? ಉಂಕನಕ್ಕ, ನಾನು ಅದನ್ನೇ ಕೇಳಬೇಕು ಅನ್ಕೊಂಡೆ. ಅಣ್ಣಂಗೆ ಇಷ್ಟ ಇಲ್ವಾ? ಅಯ್ಯೋ, ಬೇಡ ಬೇಡ ಅಂತ ಅವನು. ಈಗಲೇ ಯಾಕೆ ಮದ್ವೆ ಎನಿಸಿದಿನ, ಬೇಡ ಅಂತ. ಅಮ್ಮ ಕೇಳ್ತಾ ಇಲ್ಲ. ಆಗು ಆಗು, ಆಮೇಲೆ ಅದೇನು ಕೆಲಸ ಮಾಡುವಂತೆ. ಒಳ್ಳೆ ಬೇಕಾದ್ರೆ ಇಲ್ಲೇ ಬಿಟ್ಬಿಟ್ಟು ಹೋಗುವೆ, ಇಲ್ಲ ಕರ್ಕೋಗುವೆ, ಮೊದಲು ಮದುವೆ ಆಗುವಂತ. ಇಷ್ಟ ಇಲ್ಲ ಅಂದ್ರೆ ಬಲವಂತವಾಗಿ ಯಾಕೆ ಮಾಡ್ತಿರೋದು? ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಅಮ್ಮನೂ ಅಪ್ಪನೂ. ನಾನು ಹಂಗಂದೆ, ಬಿಡು ಅವ್ನಿಗೆ ಇಷ್ಟ ಇಲ್ವೇನೋ, ಮಾಡೋಕ್ಕಾಯ್ತದೆ ನಿಧಾನಕ್ಕೆ ಅಂತಂದೆ. ಮದುವೆ ಇಷ್ಟ ಇಲ್ವಾ, ಹುಡುಗಿನೇ ಇಷ್ಟ ಇಲ್ವಾ? ಅದೇನಪ್ಪ, ಹುಡುಗಿ ಇಷ್ಟ ಇಲ್ಲ ಅಂತ ಅಂದಿಲ್ಲ. ನಂಗೆ ಈಗಲೇ ಮದುವೆ ಬೇಡ, ಈಗಲೇ ಮದುವೆ ಬೇಡ ಅಂತಿದ್ದ. ಅಜ್ಜಿಗೂ ಇಷ್ಟ ಇಲ್ಲ, ನೋಡಲಿ ಹಂಗೆ ನಿಂತದೆ. <laughs> ಗೊತ್ತಾಯ್ತು. ಅದಕ್ಕೆ ಹಂಗೆ ಆತಾತ್ರಕ್ಕೆ ಮಾಡ್ತಾವ್ರೆ. ಇಷ್ಟ ಇಲ್ಲ ಅಂದ್ಮೇಲೆ ಸುಮ್ಮನೆ ಇರ್ಬೇಕಪ್ಪ. ಅದೇ ಮತ್ತೆ, ಇಷ್ಟ ಇಲ್ಲ ಅಂದ್ರೆ ಅದೇ ಹಂಗೆ ಮಾಡ್ತಿದ್ರು ಅಪ್ಪನೂ ಅಮ್ಮನವೇ. ಅದಕ್ಕೆ ಹೆಂಗೆ ಸಪ್ಪಿ ಅವನೇ ಅಣ್ಣ. ಕಂಡೀಷನಾಗಿ ಹೇಳ್ಬೇಕಪ್ಪ, ನಂಗೆ ಹುಡುಗಿ ಇಷ್ಟ ಇಲ್ಲ ಅಂತ. ಅವನು ಹಂಗೇನು ಹೇಳ್ತಿಲ್ಲ. ಹಂಗು ನಾನು ಹೇಳಿದ್ಕೆ ಅವ್ವ ನನ್ನೇ ಬಾಯಿ ಮುಚ್ಚು ಅಂದ್ಲು. ಅವನೇ ನಂಗೆ ಬೇಡ ಕಣಮ್ಮ, ಹುಡುಗಿ ಇಷ್ಟ ಇಲ್ಲ ಅಂದ್ರೆ ಆಯ್ತದೆ. ಅವನಿಗೂ ಭಯ, ಅಮ್ಮ ಎದುರ್ಸವಳೆ, ನಾನು ಸತ್ತೋಯ್ತೀನಿ ಹಂಗೆ ಹಿಂಗೆ ಅಂತ. ಏ ಸರಿ ಬಿಡು, ಇಷ್ಟ ಇಲ್ಲ ಅಂದ್ರೂ ಮಾಡ್ಬಿಟ್ಟು ಆಮೇಲೆ ಹೆಚ್ಚು ಕಮ್ಮಿ ಆದ್ರೆ ಆಗೇನು ಮಾಡಲ್ಲ ಅಂತ ಅಮ್ಮ. ಬಿಡು, ಹೆಂಗ ಮದುವೆ ಆದ್ಮೇಲೆ ಸರಿ ಆಯ್ತದೆ. ಸತೀಶ್ ಅವರೇ, ಯಾಕೆ ಏನಾಯ್ತು? ಒಂಥರ ಇದ್ದೀರಲ್ಲ?
ಏನೂ ಇಲ್ಲ.
ಅಲ್ಲ, ಬೇಜಾರಾಗಿದ್ರಲ್ಲ, ಅದಕ್ಕೆ ಕೇಳಿದೆ.
ಈಗ ಕೇಳಿದ್ಮೇಲೆ ಏನು ಪ್ರಯೋಜನ? ಏನು ಮಾಡೋದು? ಇವಳಿಗೆ ಹಿಂಗೆ ಬಿಟ್ರೆ ಆಗಲ್ಲ. ಹೆಂಗಾದ್ರೂ ಮಾಡಿ ನಾನು ಸೋನು ಲವ್ ಮಾಡ್ತಿರೋದ ಇವಳಿಗೆ ಹೇಳ್ಬಿಡ್ಬೇಕು. ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು. ಆಮೇಲೆ ಸಿಗ್ತೀರಾ ಒಂಟಿಯಾಗಿ? ಯಾರಿಗೂ ಗೊತ್ತಾಗಬಾರ್ದು. ಒಬ್ಬರೇ ಸಿಗ್ತೀರಾ? ನಿಮ್ಮ ಹತ್ರ ಮಾತಾಡಬೇಕು.
ಒಬ್ರೇನಾ? ಮನೇಲಿ ಇಷ್ಟೊಂದು ಜನ ಇದ್ದಾರೆ, ಹೆಂಗೆ ಒಬ್ಬರೇ ಸಿಗೋದು? ಫೋನ್ ಮಾಡಿ, ಅದೇನು ಅಂತ ಮಾತಾಡ್ತೀನಿ.
ಸರಿ, ನಾನು ರೂಮಲ್ಲಿದ್ದಾಗ ನಿಮ್ಮ ಅಕ್ಕಪಕ್ಕ ಯಾರೂ ಇಲ್ಲದಾಗ ಫೋನ್ ಮಾಡಿ, ಸರಿನಾ?
ಹ್ಞೂ, ಸರಿ ಆಯಿತು. ನನಗಂತೂ ತುಂಬ ಖುಷಿ ಆಯಿತು. ನಿಮಗೂ ಖುಷಿ ಆಯ್ತಲ್ವಾ?
ಏನು ಖುಷಿನೋ ಏನೋ.
ಏನಂದ್ರಿ?
ಏನಿಲ್ಲ. ಅಮ್ಮ, ಆಯ್ತಾ? ಎಲ್ಲ ಮುಗೀತಾ?
ಹ್ಞೂ, ಆಯ್ತಾಯ್ತು. ಇನ್ನೇನತ್ತೆ ಹೇಳಿಸ್ಬಿಡೋದಾ?
ಹ್ಞೂ, ಹೇಳ್ಸಾಯ್ತು. ಇನ್ನೇನೋ ಅವ್ರಿಗೂ ಊಟಕ್ಕೆ ಕೊಡು.
ಸರಿ ಆಯಿತು, ನಡೀರಪ್ಪ ರೂಮ್ಗೆ, ಊಟ ಹಾಕೊಟ್ಟನು. ಕವಿತಾ, ನೀನು ಬವ್ವ. ಸರಿ ಅತ್ತೆ, ಆಯಿತು. ಸರಿ, ನೀವು ಹೋಗಿ ಊಟ ಮಾಡಿ, ಆಮೇಲೆ ನಿಮ್ಗೆ ಫೋನ್ ಮಾಡ್ತೀನಿ.
ಮರಿಬೇಡಿ, ಫೋನ್ ಮಾಡಿ. ಇಲ್ಲ ಸಿಗೋಕ್ಕಾದ್ರೆ ಡೈರೆಕ್ಟಾಗಿ ಸಿಗಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು.
ಸರಿ ಆಯಿತು. ಇಲ್ಲ ಬಾ, ಊಟ ಮಾಡದ. ಊಟ ಮಾಡ್ತಿದಾರ ಆಗ್ಲೇ? ಉಂಕನ್ ಬಾಲ, ಬೇಗ ಕೂತ್ಕೊಳ್ಳದ. ಹ್ಞೂ, ಸರಿ ಸರಿ, ನಡಿ ಹೋಗದ ಬೇಗ. ನಡೀರತ್ತೆ, ಊಟಕ್ಕೆ ಕೊಡಿ, ನಾನು ಬಡಿಸ್ಕೊಡ್ತೇನೆ. ಹ್ಞೂ ಬವ್ವ. ಮತ್ತೆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.